ಇವತ್ತಿನ ದಿವಸ kalburgi ಮಹಾನಗರದ ಗಂಜ್ ಅಸೋಸಿಯೇಷನ್ ಏನು ಎ ಪಿ ಎಂ ಸಿ ಯಾರ್ಡ್ನಲ್ಲಿ ನಾವು ಒಂದು kalburgi ಎ ಪಿ ಎಂ ಸಿಯಲ್ಲಿ ಇರ್ತಕ್ಕಂಥ ಅನಧಿಕೃತ ಅಂಗಡಿಗಳನ್ನು ಖಾಲಿ ಮಾಡಿಸ್ಬೇಕು. ಮತ್ತು ಆ ಖಾಲಿ ಮಾಡಿಸೋ ನೋಟಿಸ್ ಕೊಟ್ಟರು ಕೂಡ ಸುಮಾರು ಒಂದೂವರೆ ವರ್ಷ ಆಗ್ತಾಯಿದ್ರು ಕೂಡ ಯಾಕೆ ಖಾಲಿ ಮಾಡಿಸಿಲ್ಲ ಅಂತ ಅಧಿಕಾರಿಗಳಿಗೆ ಸಾಮೂಹಿಕ ವರ್ಗಾವಣೆ ಮಾಡ್ಬೇಕಂತೇಳಿ ನಾವು ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಅಂದ್ರೆ ಅನಿರ್ದಿಷ್ಟಾವಧಿ ಧರಣಿ ಯಾಕೆ ಹಮ್ಮಿಕೊಂಡಿದ್ದಕ್ಕೆ ಕಾರಣ ಏನು ಅಂತಂದರೆ, ಇವತ್ತು ದಿವಸ ಈ ಗಂಜ್ ಅಸೋಸಿಯೇಷನ್ನಲ್ಲಿ ಏನು ಹಿಂದೆ ಕಾರ್ಯದರ್ಶಿಗಳಿದ್ದರು, ಈಗ ಗಂಜ್ ಅಸೋಸಿಯೇಷನ್ ಅಧ್ಯಕ್ಷ ಆಗಿದ್ದಾರೆ ಸಂತೋಷ್ ಲಂಗರ್ ಅವರು. ಅವರೇ ಒಂದು ಮನವಿಯನ್ನು ಕೊಡ್ತಾರೆ, ಈ ಅನಧಿಕೃತ ಅಂಗಡಿ ರಾಜಸ್ಥಾನಿಗಳ ಅಂಗಡಿಯಿಂದ, ರಾಜಸ್ಥಾನಿಗಳ ಹಾವಳಿಯಿಂದ, ದಬ್ಬಾಳಿಕೆಯಿಂದ ಸ್ಥಳೀಯರಿಗೆ ತೊಂದರೆ ಆಗ್ತಾ ಇದೆ. ಹಾಗಾಗಿ ಆ ರಾಜಸ್ಥಾನ ಅಂಗಡಿಗಳನ್ನು ಅನಧಿಕೃತ ಅಂಗಡಿ ಖಾಲಿ ಮಾಡಿಸ್ಬೇಕು ಅಂತೇಳಿ ಅವರೇ ಶ್ರೀಮಂತಣ್ಣ ಉದ್ನೂರವ್ರ ಅಧ್ಯಕ್ಷತೆಯಲ್ಲಿ ಇವರು ಕಾರ್ಯದರ್ಶಿಗಳಿದ್ದಾಗ ಕೊಡ್ತಾರೆ. ಆದರೆ ಅದೇ ಕ ಒಂದು ಆಧಾರ ಇಟ್ಕೊಂಡು ಇವತ್ತು ದಿವಸ ಕಾರ್ಯದರ್ಶಿಗಳು ಅಂತಿಮ ನೋಟಿಸ್ ಕೊಡ್ತಾರೆ. ಅಂತಿಮ ನೋಟಿಸ್ ಅಂತಂದ್ರೆ ಅದು ಕೊಟ್ಟ ಮೇಲೆ ಖಾಲಿ ಮಾಡಲೇಬೇಕು ಕಾನೂನು ಪ್ರಕಾರ. ಅದು ಖಾಲಿ ಮಾಡದೇ ಇದ್ರೆ ಅಪರಾಧ ಅದು. ಆದರೆ ಇವತ್ತು ದಿವಸ ಅವಾಗ ಖಾಲಿ ಮಾಡಿಸಂತ ಅಸೋಸಿಯೇಷನ್ದವರು ಇವತ್ತಿನ ದಿವಸ ಖಾಲಿ ಮಾಡಿಸ್ಬೇಡ್ರಿ ಅಂತೇಳಿ ಅಧಿಕಾರಿಗಳ ಮೇಲೆ ದಬಾವ್ ಆಗ್ತಾ ಇದ್ರೆ ಇದರಿಂದ ಏನೋ ದೊಡ್ಡ ಒಂದು ಹಗರಣ ಇದೆ, ಕುತಂತ್ರ ಇದೆ, ದೊಡ್ಡ ಲಾಬಿ ಇದೆ, ಇದು ಒಂದು ಏನೋ ರೊಕ್ಕ ಓಡಾಡುವಂಥ, ಸುಲಿಯುವಂಥ, ಬ್ಲ್ಯಾಕ್ ಮೇಲ್ ಮಾಡುವಂಥ ಕೆಲಸ ಇದೆ ಅಂತೇಳಿ ಅನುಮಾನ ಬರ್ತಾ ಇದೆ. ಹಾಗಾಗಿ ಇದ್ರ ಬಗ್ಗೆ ತನಿಖೆ ಆಗಬೇಕು. ಅದ್ರ ಜೊತೆಗೆ ಕೂಡಲೇ ಅಂಗಡಿಗಳನ್ನು ಖಾಲಿ ಮಾಡಬೇಕು, ನೂರ ಮೂರು ಅಂಗಡಿಗಳನ್ನು. ಅದ್ರ ಜೊತೆಗೆ ಈ ಅಧಿಕಾರಿಗಳು ಇಲ್ಲಿ ತನಕ ಏನು ರಾಜಸ್ಥಾನಿಗಳಿಗೆ ಬೆಂಬಲ ಕೊಟ್ಟಿದ್ದಾರೆ ಅವರನ್ನು ಸಾಮೂಹಿಕ ವರ್ಗಾವಣೆ ಮಾಡ್ಬೇಕಂತೇಳಿ ನಾವು ಧರಣಿ ಕೂತಿದ್ದೇವೆ. ಈ ಧರಣಿ ಎಲ್ಲಿವರೆಗೆ ಅಂದರೆ ಯಾವಲ್ಲಿವರೆಗೆ ಅಂಗಡಿಗಳು ಖಾಲಿ ಮಾಡೋದು ಪ್ರಾರಂಭ ಮಾಡಲ್ಲ ಅಲ್ಲಿವರೆಗೂ ನಾವು ಈ ಒಂದು ಎ ಪಿ ಎಂ ಸಿ ಆಡ್ಬಿಟ್ಟು ಕದಲಲ್ಲ ಅಂತಕ್ಕಂಥ ಒಂದು ಸಂದೇಶವನ್ನು ತಮ್ಮ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಮತ್ತು ಇಲ್ಲಿ ಉಸ್ತುವಾರಿ ಸಚಿವರಿಗೆ ಮತ್ತು ಕಾರ್ಯದರ್ಶಿಗಳಿಗೆ ನೀಡ್ತಾ ಇದ್ದೇನೆ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಪಿಎಂಸಿ ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ, ಎಪಿಎಂಸಿ ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ, ಎಪಿಎಂಸಿ ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ. ಅನಧಿಕೃತ ಅಂಗಡಿಗಳ ಬೆಂಬಲಕ್ಕೆ ಎಪಿಎಂಸಿ ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ.